ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಂಬ ರುಚಿಕರವಾದ ಸಿರಿಧಾನ್ಯದ ದೋಸೆ, ತುಂಬ ಸಿಂಪಲ್ಲು, ಹಾಗೆ ಎಲ್ಲರೂ ಇಷ್ಟಪಡ್ತಾರೆ, ಟ್ರೈ ಮಾಡಿ.
ಇವತ್ತು ಸಿರಿಧಾನ್ಯಗಳ ದೋಸೆ ಮಾಡ್ತಾ ಇದ್ದೀನಿ. ನವಣೆ, ಸಾಮೆ, ಸಜ್ಜೆ, ಆರ್ಕ, ಮೆಂತ್ಯ, ಕಡಲೆಬೇಳೆ, ಹೆಸರುಕಾಳು, ಕೆಂಪಕ್ಕಿ, ಹಾಗೆ ಸ್ವಲ್ಪ ಉದ್ದಿನಬೇಳೆ ತಗೊಂಡಿದ್ದೀನಿ. ಇದೆಲ್ಲ ಇಷ್ಟಿಷ್ಟೇ ತಗೊಂಡಿರೋದು. ಅಂದರೆ ರುಬ್ಬಿಟ್ಟು ಫ್ರಿಜ್ಜಲ್ಲಿ ಮಡಗೋದು ಬೇಡ, ಒಂದು ಟೈಮ್ಗೆ ಆಗುವಷ್ಟು ಮಾಡೋಣ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ನೀರೊಳಗಡೆ ಹಾಕೋತೀನಿ. ನೆನೆ ಹಾಕ್ಬಿಟ್ಟು ಮಾಮೂಲಿ ಯಾವ ರೀತಿ ದೋಸೆ ಮಾಡ್ತೀವಿ ಆ ರೀತಿ ಮಾಡೋದು. ಈ ರೀತಿ ಮಾಮೂಲಿ ನೆನೆಸ್ಬಿಟ್ಟು ಒಂದು ಮೂರು ನಾಲ್ಕು ಅವರು ಒಂದು ನೈಟ್ ಫುಲ್ಲು ಇದನ್ನು ರುಬ್ಬಿಟ್ಬಿಟ್ಟು ಬೆಳಗ್ಗೆ ದೋಸೆ ಹಾಕೋದು. ಇದು ಫುಲ್ಲು ನೆನಿಲಿ. ಸೊ ರುಬ್ಬಬೇಕಿದ್ರೆ ತೋರಿಸ್ತೀನಿ. ಸಿರಿಧಾನ್ಯ ಎಲ್ಲ ತುಂಬ ಗಟ್ಟಿ ಇರೋದ್ರಿಂದ ಇದು ನೆನೆಯೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ತುಂಬ ಚೆನ್ನಾಗಿರುತ್ತೆ ಹೆಲ್ತಿ ವೈಸು, ಹಾಗೆ ತುಂಬ ಒಳ್ಳೆಯದು. ಮಕ್ಳುಗಳಿಗೆಲ್ಲ ಕೊಡ್ಬೋದು, ದೊಡ್ಡವರು ತಿನ್ಬೋದು, ವಯಸ್ಸಾಗಿರೋರು ತಿನ್ಬೋದು. ಪೂರ್ತಿ ನೆಂದಿದೆ. ಇವಾಗ ಇದನ್ನು ರುಬ್ಕೋತೀನಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು. ಮಾಮೂಲಿ ದೋಸೆ ಹಿಟ್ಟೆಲ್ಲ ಯಾವ ರೀತಿ ರುಬ್ಕೋತೀರ ಅದೇ ರೀತಿ ನೈಸಾಗಿ ರುಬ್ಕೊಳ್ಳಿ. ಸೊ ಇದು ನುಣ್ಣಗಾಗಿದೆ. ಇವಾಗ ಇದಕ್ಕೆ ಬೇಯಿಸಿರುವಂತಹ ರಾಜ್ಮಾ ಕಾಳು ಹಾಗೆ ಬ್ರೌನ್ ರೈಸು ಸ್ವಲ್ಪ ಇದನ್ನು ಒಂದು ಕಪ್ಪಷ್ಟು ಹಾಕ್ಕೊಂಡು ರುಬ್ಕೋತೀನಿ. ಇವಾಗ ಇವೆರಡೂ ಹಾಕಿದ ಉದ್ದೇಶ ಏನು ಅಂತ ಅಂದರೆ, ದೋಸೆ ನೀಟಾಗಿ ಬರಲಿ, ಅಂದರೆ ನೀಟಾಗಿ ಕವರ್ ಆಗಲಿ, ಎಲ್ಲೂ ಕಿತ್ತೋಗಬಾರ್ದು. ಇದು ಬೈಂಡಿಂಗಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಒಂದು ಪಾತ್ರೆಗೆ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ರುಬ್ಬಿರುವಂತಹ ಮಿಶ್ರಣ ಹಾಕ್ಕೊಳ್ಳಿ. ನೀವು ಅಕಸ್ಮಾತು ರಾಜ್ಮಾ ಕಾಳು ಹಾಕಲಿಲ್ಲ ಅಂತ ಅಂದರೆ ಅವಲಕ್ಕಿ ಇದ್ದರೆ ಅವಲಕ್ಕಿ ಹಾಕೋಬೋದು. ಇದನ್ನು ಒಂದು ನೈಟ್ ಫುಲ್ಲು ಸೋಕ್ ಮಾಡಿ ಬೆಳಗ್ಗೆ ದೋಸೆ ಹಾಕೋಣ. ಸೊ ಒಂದು ನೈಟ್ ಆದಮೇಲೆ ಎಷ್ಟು ಚೆನ್ನಾಗಿ ಉದ್ಗಿದೆ ಅಂತ ನೋಡ್ಬೋದು. ಸೊ ಚೆನ್ನಾಗಿ ಬರುತ್ತೆ ದೋಸೆ. ಥಿಕ್ನೆಸ್ ನೋಡಿಕೊಂಡು ಬೇಕಿದ್ರೆ ನೀರು ಸೇರಿಸ್ಕೊಳ್ಳಿ, ಸಾಕು ಅಂದರೆ ಸಾಕು. ಇವಾಗ ದೋಸೆ ಹಾಕೋಣ ಬನ್ನಿ. ಹಾಕೋಣ ದೋಸೆ ಸಿರಿಧಾನ್ಯದ್ದು. ವಾವ್, ನಾರ್ಮಲ್ ದೋಸೆ ಥರನೇ ಬಂತಿದೆ. ಟೇಸ್ಟು ನೋಡಬೇಕು, ಸಕ್ಕತ್ತಾಗಿದೆ ಮಾತ್ರ ನೋಡೋದಕ್ಕೆ. ಒಂದು ಹೆಲ್ತಿ ದೋಸೆ ಯಾರು ತಾನೇ ಬೇಡ ಅಂತಾರೆ. ಇದ್ರ ಮೇಲೆ ಬೆಣ್ಣೆನೋ ತುಪ್ಪನ ಹಾಕೊಳ್ಳಿ, ಎಣ್ಣೆ ಅಂತೂ ಹಾಕೊಳ್ಳೋಕ್ಕೆ ಹೋಗಬೇಡಿ. ನಾನು ತುಪ್ಪ ಹಾಕ್ತಿದ್ದೀನಿ. ಚೆನ್ನಾಗಿ ರೋಸ್ಟ್ ಆಗಲಿ ನಮಗೆ. ಸೊ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ ನೋಡ್ಬೋದು ನೀವು. ತೋರಿಸ್ತೀನಿ ತಡೀರಿ ಬೆಳಕಿಗೆ. ಹಿಂದ್ಗಡೆ ನೋಡಿ ಎಷ್ಟು ಚೆನ್ನಾಗಿ ರೋಸ್ಟ್ ಆಗಿದೆ. ಇದೆರಡು ಕಡೆ ಬೇಯಿಸ್ಕೊಬಿಡಿ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ರೋಸ್ಟ್ ಮಾಡ್ಕೊಳ್ಳಿ. ಮೇಲೆ ನಾನು ಚಟ್ನಿ ಪೌಡ್ರು ಉದುರಿಸ್ತಿದ್ದೀನಿ. ಅಂದರೆ ನಾರ್ಮಲ್ ಚಟ್ನಿನೇ, ಬಟ್ ನೀರು ಹಾಕಿಲ್ಲ. ಡ್ರೈ ಡ್ರೈ ಆಗಿದ್ದರೆ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಬೇಕಿದ್ರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಬಹುದು. ಸಖತ್ತಾಗಿರುತ್ತೆ ಇದು ಸಿರಿಧಾನ್ಯದ ದೋಸೆ. ಒಂದ್ಸರಿ ಟ್ರೈ ಮಾಡಿ. Thank you for watching. Bye.